ಜನರಿಗೆ ಈಗ ಒಂದು ಕುತೂಹಲ, ಯಾವಾಗ ವೈಶಾಖ ಸಿಕ್ಕಿ ಬೀಳ್ತಾಳೆ ಅಂತ. ವೈಶಾಖ ಸಿಕ್ಕಿ ಬೀಳುವುದನ್ನ ಜನರು ನೋಡ್ಬೇಕಾಗಿದೆ. ಸೊ ಹೀಗಾಗಿ ಸಾಕಷ್ಟು ಜನರು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಇತ್ತ ಕಿಟ್ಟಿಯ ಒಂದು ವಿಚಾರವನ್ನ ತಿಳಿಸ್ತಾನೆ ಇಲ್ಲ ರಾಮಾಚಾರಿಗೆ ಮತ್ತೆ ಚಾರುಗೆ. ಒಂದು ಸತ್ಯವನ್ನ ಬಚ್ಚಿಡ್ತಾ ಇದ್ದಾನೆ. ರಾಮಾಚಾರಿ ಮತ್ತೆ ಚಾರುಗೆ ಒಂದು ಸತ್ಯ ಗೊತ್ತಿಲ್ಲ. ವೈಶಾಖನ ಈ ರೀತಿ ಎಲ್ಲ ಒಂದು ಪ್ಲಾನ್ ಮಾಡಿರೋದು, ವೈಶಾಖ ಸುಪಾರಿ ಕೊಟ್ಟಿರೋ ವಿಚಾರ ಏನು ಕೂಡ ಗೊತ್ತಿಲ್ಲ. ವೈಶಾಖ ರಾಮಾಚಾರಿ ಹತ್ರ ಅದು ಕಿಟ್ಟಿ ಅಂತ ಹೇಳ್ಕೊಂಡು ವಿಚಾರವನ್ನ ಮಾತನಾಡಕ್ಕೆ ಬರ್ತಾಳೆ. ಆದ ಆಮೇಲೆ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ರೀತಿಯಲ್ಲಿ ಡೌಟ್ ಬರುತ್ತೆ ರಾಮಾಚಾರಿಗೆ. ಆದ್ರೆ ಈಗ ಕಿಟ್ಟಿ ಹೇಳಕ್ಕೆ ತಯಾರಾಗಿಲ್ಲ. ಯಾಕಂದ್ರೆ ಇನ್ನೊಂದು ಚಾನ್ಸ್ ಕೊಟ್ಬಿಡೋಣ, ಹಾಳಾಗೋಗ್ಲಿ ವೈಶಾಖ, ತನಗೆ ಸಿಕ್ಸೋದು ಬೇಡ ಆಕೆಗೆ ಪಾಪ ಅನ್ಬಿಟ್ಟು ಹಾಗೆ ಎಂದು ಸುಮ್ಮನಾಗಿದ್ದಾನೆ ಅಷ್ಟೇನೆ. ವೈಶಾಖ ಸಿಕ್ಕಿ ಬೀಳ್ಬೇಕು, ಅದು ಜನರ ಆಸೆ ಕೂಡ ಆಗಿದೆ. ವೈಶಾಖ ಆಕೆಗೆ ಸಾಕಷ್ಟು ದುರಂಕಾರ ಇದೆಯಲ್ಲ, ಅದನ್ನ ಅಡಗಿಸಬೇಕು ಎಂಬುದೇ ಒಂದು ರಾಮಾಚಾರಿ ಆಸೆ ಆಗಿರುತ್ತೆ. ಆದ್ರೆ ರಾಮಾಚಾರಿಗೆ ಒಂದು ವಿಷಯ ಸತ್ಯಗಳು ಕೂಡ ಗೊತ್ತಾಗ್ಬೇಕಾಗಿದೆ. ಅದು ಯಾವಾಗ ಸತ್ಯ ಗೊತ್ತಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಒಂದು ವಿಚಾರ ಗೊತ್ತಾದ್ರೆ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ, ಸರಿಯಾಗಿ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳೋದು ಗ್ಯಾರಂಟಿ. ವೈಶಾಖ ನಿಜಕ್ಕೂ ಕೂಡ ಒಳ್ಳೆಯವಳಲ್ಲ, ಆದ್ರೆ ಒಳ್ಳೆಯವಳ ರೀತಿ ಕೆಲವೊಂದು ಬಾರಿ ನಟಿಸ್ತಾಳೆ ಅಷ್ಟೇ. ದುಡ್ಡಿನ ಆಸೆ ಜಾಸ್ತಿಗೆ ಆಕೆಗೆ, ದುಡ್ಡು ಕೊಡ್ತೀನಿ ಅಂದ್ರೆ ಏನ್ ಬೇಕಾದ್ರೂ ಕೂಡ ಮಾಡೋಕೆ ರೆಡಿ ಆಗ್ಬಿಡ್ತಾಳೆ, ಸ್ವಂತ ಹೆಂಗಸು. ವೈಶಾಖ ನಂತರದಲ್ಲಿ ಚಾರುವಿನ ತಾಯಿ ಇಬ್ರು ಕೂಡ ಬಹಳಷ್ಟು ರೀತಿಯಲ್ಲಿ ಸಿಕ್ಕಿ ಬೀಳ್ಬೇಕು ಅನ್ಬೋದೇ ಅಭಿಮಾನಿಗಳ ಆಸೆ ಕೂಡ ಆಗಿದೆ. ನಿಮ್ಗೆ ಅನ್ಸುತ್ತೆ, ವೈಶಾಖ ಸಿಕ್ಕಾಕೋಬೇಕಾ? ಯಾವಾಗ ಸಿಕ್ಕಾಕೋತಾಳೆ? ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಯಾವ ಪಾತ್ರಧಾರಿಗಳು ಇಷ್ಟ? ರಾಮಾಚಾರಿ ಇಷ್ಟನಾ, ಕಿಟ್ಟಿ ಪಾತ್ರ ಇಷ್ಟನಾ? ಇಬ್ರು ಕೂಡ ತುಂಬಾ ಚೆನ್ನಾಗಿ, ಅಂದ್ರೆ ಡ್ಯುವಲ್ ಪಾತ್ರವನ್ನ ತುಂಬಾ ಚೆನ್ನಾಗಿ ಋತ್ವಿಕ್ ಅವರು ಚೆನ್ನಾಗಿ.